ನೋಡು ಯಾಕೆ ಏನಾಗೈತೆ ಮಗಳೇ ಹಿಂಗಂದ್ರೆ? ಆ
ಇಲ್ಲಿ ಬರೀ ಶಿವ,
ಹಾ, ಪಾರ್ವತಮ್ಮ, ಹಾ, ಬ್ರಹ್ಮ ವಿಷ್ಣು ಮಹೇಶ್ವರ ಇಲ್ಲಿದ್ದಾರೆ. ಲಕ್ಷ್ಮಿ, ಇದು ಅರ್ಧನಾರೇಶ್ವರ, ವೆಂಕಟರಮಣ ಸ್ವಾಮಿ, ಇದು ಕಾಲಭೈರವ. ನಮ್ಗೊಂದು ನಮ್ಮ ಬಾತು ಹೂವು ಕೊಡ್ತೈತಿ. ಅವು ಊರಾಗಿ ಮರ ಇದ್ರೂ ಎಷ್ಟೋ ಒಂದ್ ನೂರ್ ಇನ್ನೂರು ವರ್ಷದ ಹಳೆ ಮರನೇ ಇರೋದು.
ಊರಾಗ ಒಂದೈತೆ, ತಿಮ್ಮಪ್ಪನ ಬೆಟ್ಟದಾಗ ಒಂದೈತೆ, ಹೊಸಕೋಟೆಗೆ.
ಇಂಥ ಹೊಸ ಇವು ಇವು ದೇವ್ಗಣಗ್ಲುವ ಆರತಿ ಮಾಡ್ತೀವಲ್ಲ ದೇವ್ರಿಗೆ ಇಟ್ರೆ ತುಂಬಾ ಶ್ರೇಷ್ಠ. ಅದಿದು ರಾಯಚೂರು ರಾಯಚೂರು ಬಸ್ ಸ್ಟಾಪ್ ಹೀಗಿದೆ. ರಾಯರು ದರ್ಶನ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಅಲ್ಲಿ ಬರ್ತಾ ಇದ್ದಾರೆ. ಹಾ, ಯಶೋದಮ್ಮ ಬೈ. ಯಶೋದಮ್ಮ ಮ ಏನೋ ಬಿಚ್ಚಾಲೆಗೆ ಬಂದಿದ್ದೀವಿ. ಮಂತ್ರಾಲಯ ದರ್ಶನ ಎಲ್ಲ ಮುಗಿಸ್ಕೊಂಡು ದರ್ಶನಕ್ಕೆ ಹೋಗ್ಬೇಕು. ಇವರು ಮಂಗ್ಳಮ್ಮ, ಮಂಗ್ಳಮ್ಮವ್ರ ಅತ್ತೆ. ಇವರು ಯಶೋದಮ್ಮ ಫಸ್ಟ್ ನೋಡಿದ್ದು.
ಬಟ್ಟಿಕ
ಆ ಸುಜನ್ ಇದ್ರೆ ಕರಿ. ಸುಜ ಬಿಚ್ಚಾಲೆಗೆ ಬಂದಿದೀವಿ. ಬಿಚ್ಚಾಲಮ್ಮನ ಇದು. ಸುಜು ಈ ಕಡೆ ನೋಡು. ಗಂಟೆ ಬರುತ್ತೆ ಬೈಲಿ ಆಯ್ತಿನೋ. ಹಾ, ತುಂಗಭದ್ರಾ ನದಿ ಎಷ್ಟು ಚೆನ್ನಾಗಿ ಹರಿತಾ ಐತೆ. ಇದೆಲ್ಲ ಏನಿದು?
ಹರಿತಾನೆ ಇರ್ತತಮ್ಮ ಡೈಲಿ.
ಇದು ಬೃಂದಾವನ ತರ ತುಳಸಿದು ಕಟ್ಟೆ.
ಅಮ್ಮ ಡೈಲಿ ಹರಿಯುತ್ತಾ?
ಹಾ,
ಆ ನೀರೆಲ್ಲ ಲಾಸ್ಟ್ಗೆ
ಎಷ್ಟ್ ಚೆನ್ನಾಗೈತೆ ನದಿ.
ಈಗ ಮೊಸಳೆ ಬರ್ಲಿ ಎಲ್ಲೋ.
ಇಲ್ಲೂ ರಾಯರವ್ರೆ.
ಮಂತ್ರಾಲಯಕ್ಕೆ ಹೋಗಿ ಬಿಚ್ಚಾಲೆಗೆ ಬಂದು ಹೋಗ್ಬೇಕಂತೆ. ಬಿಚ್ಚಾಲೆಯಲ್ಲಿ ಅಂತೆ ರಾಯರು ಇದ್ದಿದ್ದು, ಹಾಗಾಗಿ ಬಿಚ್ಚಾಲೆಗೂ ಬಂದಿದ್ದೀವಿ. ಇಲ್ಲೆಲ್ಲ ದರ್ಶನ ಮಾಡಿಕೊಂಡು ಆ ನದಿ ಎಲ್ಲ ಪಕ್ಕದಲ್ಲಿ ಹರಿತಾ ಇರುತ್ತೆ, ತುಂಬ ಚೆನ್ನಾಗಿದೆ ಇಲ್ಲಿನ ವಾತಾವರಣ. ಸ್ವಲ್ಪ ಹೊತ್ತಿಲ್ಲಿ ನಿಂತ್ಕೊಂಡು ದರ್ಶನ ಎಲ್ಲ ಮಾಡ್ಕೊಂಡು ಹೋದ್ವಿ. ಏಕೆ? ಆಯ್ತು ಜನರೇ, ಹೇಳು ಆಯ್ತು ಜನರೇ. ಹ್ಞೂ ನಮ್ಮ ಇಲ್ಲೇ ಒಂದು ಚಾಪೆ ಕೊಟ್ಟರೆ ಮನಿಕೊಂಡ್ಬಿಡ್ಬೇಕು ಹಂಗೈತೆ. ಒಳ್ಳೆ ನಿದ್ದೆ ಬರ್ತದೆ, ನೆನ್ನೆ ಮೊನ್ನೆಯಿಂದ ನಿದ್ದೆಗೆಟ್ಟಿರೋದಕ್ಕೆ ನಿದ್ದೆ ಬರ್ತತೀನಿ. ಹಾಂ, ಲಿಂಗ ಇದ್ದಾವೆ ಇಲ್ಲಿ, ಒಂದು ದೊಡ್ಡ ಲಿಂಗ ಐತೆ.
ಇಲ್ಲಿ ಬರೀ ಶಿವ,
ಹಾ, ಪಾರ್ವತಮ್ಮ, ಹಾ, ಬ್ರಹ್ಮ ವಿಷ್ಣು ಮಹೇಶ್ವರ ಇಲ್ಲಿದ್ದಾರೆ. ಲಕ್ಷ್ಮಿ, ಇದು ಅರ್ಧನಾರೇಶ್ವರ ವೆಂಕಟರಮಣ ಸ್ವಾಮಿ, ಇದು ಕಾಲಭೈರವ, ದುರ್ಗಾ ಮಾತಾ, ಇದು ಸದ್ಗುರುಗಳು.
ಗುರುಜಿಗ ಇವ್ರ ನೋಡ್ರಿ.
ಇವೆಲ್ಲ ಸುತ್ತು ಲಿಂಗ ಇಟ್ಟಿದ್ದಾರೆ ಮಧ್ಯದ ಲಿಂಗದ ಹತ್ರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವ ಶಿವ ಶಂಕರ ಹರ ಹರ ಮಹಾದೇವ.
ಓಂ ನಮಃ ಶಿವಾಯ.
ಸುಜಯ್ ತಗ ಆರತಿ. ಹ್ಮ್.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಎಷ್ಟು ದೊಡ್ಡ ಲಿಂಗ! ಇಲ್ಲೊಂದು ದೊಡ್ಡದ ಗಣೇಶ ಐತೆ, ನಂದಿ. ಶಿವನ್ ಮುಂದೆ ಯಾವಾಗೂ ನಂದಿ ಇದ್ದೇ ಇರ್ತಾರೆ.
ಲಿಂಗ.
ಸಕ್ಕತ್ತಾಗೈತೆ.
ಏ ಅಮ್ಮ, ನಾನು ಇದ್ರ ಮೇಲೆ
ಒಳಗಡೆ ಇಲ್ವಾ? ಹಾ, ಅವೇ ಸುತ್ತ ಇಕ್ಕಿಲ್ವಾ? ಎರಡ್ ಮೂರ್ ಸ್ಟೆಪ್ ಇಕ್ಕವ್ರೆ.
ಅಮ್ಮ, ಇಲ್ಲ ಹತ್ತಿ ಕಿವಿಗೆ ಏನಾರು ಹೇಳ್ಬೋದಾ?
ಏ ಇಲ್ಲೇ ಹೇಳ್ಬಾರ್ದು, ಅದ್ರ ಮ್ಯಾಕೆಲ್ಲ ಹತ್ತಕ್ ಹೋಗ್ಬೇಡಮ್ಮ.
ಮಳೆ ಬಂದಾಗ. ಹೌದು.
ನವಗ್ರಹಗಳಿದಾವೆ ಇಲ್ಲಿ. ಯಾವ್ಯಾವ ದೇವ್ರಿದ್ದಾರೆ ಇಲ್ಲಿ? ರಾಜರಾಜೇಶ್ವರಿ ಅಮ್ಮ, ಕೃಷ್ಣ, ರುಕ್ಮಿಣಿ, ವಿಠಲ, ಕೃಷ್ಣ, ಶ್ರೀಕೃಷ್ಣ, ರುಕ್ಮಿಣಿ, ವಿಠಲ, ದತ್ತಾತ್ರೇಯ, ಸುಬ್ರಹ್ಮಣ್ಯ, ಬ್ರಹ್ಮ ದೇವರು, ವಿಷ್ಣು ದೇವರು, ಮಹಾದೇವ, ಸೀತಾರಾಮ. ಎಷ್ಟು ದೇವರು ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನವಗ್ರಹಗಳೆಲ್ಲ ಇಟ್ಟಿದ್ದಾರೆ. ಚೆನ್ನಾಗಿದೆ, ವಿಶಾಲವಾಗೈತೆ ದೇವಸ್ಥಾನ ಅಂತ. ಇಲ್ಲಿ ಒಂದು ದೇವರಿದೆ, ವೀರಭದ್ರ ಸ್ವಾಮಿ. ವೀರ್ ಅಲ್ಲಿ ರಥ ಐತೆ ನೋಡ್ಬೋದು, ರಥ ಇಟ್ಟಿದ್ದಾರೆ ಅಲ್ಲಿ ಆಚೆ. ವೀರಭದ್ರ ಸ್ವಾಮಿ.
ಆರಾಮಾಗಿ ಕಾಲು ನೋವು ಬರಲ್ಲ, ಬಿಸಿಲು ಬರಲ್ಲ, ಏನಿಲ್ಲ.
ಸ್ವಾಮಿ. ಏ ಶಿವನ್ ಮುಂದೆ ಇದೈತೆ, ಆಮೆ ನಂದಿ ಇರ್ಬೇಕಲ್ವಾ? ಇದು ಶಿವಾಯ ಅಲ್ಲ ಕಣಮ್ಮಿ, ಶಿವಾಯ ಬರ್ದವ್ರು ಇವ್ರು ಯಾರ ಗುರುಗಳು, ಸದ್ಗುರು
ಸದ್ಗುರು ನಮೋ ಭಗವದ್ಗೀತೆ ಶಂಕರಾಚಾರ್ಯ ನಮೋ ಭಗವದ್ಗೀತೆ ವಿಜಯಾಚಾರ್ಯ.
ಶಿವಾಯ ಸದ್ಗುರುಗಳು.
ದೊಡ್ಡದಾಗೈತೆ ಅಲ್ಲಿ, ಸಕ್ಕದಾಗೈತೆ ಎಲ್ಲ. ವಿಭೂತಿ ದರ್ಸ್ರಿ ಬ್ರೀನ. ಏ ಹಂಗೆ ನೋಡು, ಯಾಕೆ ಏನಾಗೈತೆ ಮಗಳೇ ಹಿಂಗಂದ್ರೆ? ಆ ನೀನ್ ಸಖತ್ತಾಗಿ ಹೇಳ್ದೆ ಇವಾಗ. ಬನ್ನಿ ಬನ್ನಿ, ನೋಡ್ಬೇಕು, ಸುಮ್ಮನೆ ಬರ್ಬೇಕು, ಏನು ಕೀಳ್ಬಾರ್ದು.
ಇದು ನಮ್ಮ ಕಾಲೇಜಲ್ಲೆಲ್ಲ ಗಿಡ ಹಾಕ್ತಾರೆ.
ಹಾ ಹಾ, ನಮ್ಗೊಂದು ನಮ್ಮ ಬಾತು ಹೂವು ಕೊಡ್ತೈತೆ.
ತಗೊಂಡು ಹಿಂಗ್ ಅದಕ್ಕೆ ನೋಡ್ಕ.
ರಥ ಐತಿ ಇಲ್ಲೊಂದು. ಅದು ಹೂವು ಐತಲ್ಲ, ಅದು ದೇವ್ಗಣಗ್ಲುವ ಇಲ್ಲ ಹಾಕೋರ್ ನೋಡು.
ಕಣಗ್ಲುವ.
ದೇವ್ಗಣಗ್ಲುವ ಅದು ಆರ್ತಿಗೆ ಇಕ್ಕಿದ್ರೆ ಶ್ರೇಷ್ಠ.
ಹ್ಮ್ ತಿಮ್ಮಪ್ಪನ ನಾನು.
ಅವು ಊರಾಗಿ ಮರ ಇದ್ರೂ ಎಷ್ಟೋ ಒಂದ್ ನೂರ್ ಇನ್ನೂರು ವರ್ಷದ ಹಳೆ ಮರನೇ ಇರೋದು. ಇಂಥ ಇವು ದೇವ್ಗಣಗ್ಲುವ
ಮತ್ತೆ ಹಿಂಗನ್ ಬಂತದ್ ವಿಡಿಯೋ ತೆಗ್ದ್ಬಿಡು ಅಲ್ಲಿ.
ಎಲ್ಲ ಲಿಂಗ ಇಲ್ಲ ಐತೆ. ಹ್ಮ್ ಇದು ದೇವ್ಗಣಗ್ಲುವ ಕ ಆರತಿ ಮಾಡ್ತೀವಲ್ಲ ದೇವ್ರಿಗೆ ಇಟ್ರೆ ತುಂಬಾ ಶ್ರೇಷ್ಠ. ಏ ಬಾಯ್ಲಿ ಕ ಒಂದೇ ಒಂದ್ ಎತ್ಕೊಡು, ಕೀಳಕ್ಕೆ ಎಟ್ಕಲ್ಲ. ಇಂಥವನ್ನ ನಮ್ಗೆ ಅದ್ ಮರ ಕೀಳಕ್ ಆಗ್ತಿರ್ಲಿಲ್ಲ, ದೊಡ್ಡ ಮರ ಇತ್ತು ನಮ್ಮೂರಲ್ಲಿ, ಆಯ್ಕೊಂಬಂದ್ ಕೊಡ್ತಾ ಇದ್ವಿ ನಾವು.
ನಮ್ಮ ಮನೆದಾಗ ಎಷ್ಟೊಂದು ನೀನ್ ನೋಡಿರ್ಲಿಲ್ವಾ?
ಹಾ ನೋಡಿದೆ, ಕೊಡಪ್ಪ ಇಲ್ಲಿ.
ಇನ್ನೊಂದು ಕಿತ್ಕೊಂಡ್ ಕೊಡು.
ಇದನ್ನ ನಮ್ಮ ಅಜ್ಜಿ ಹೇಳೋರು ದೇವ್ಗಣಗ್ಲುವ ಅಂತ. ದೇವಲೋಕದಿಂದ ಬಂದು ಬೀಜ ಬಿದ್ದೈತಂತೆ ಇದು. ದೇವಲೋಕದಿಂದ ಬಂದು ಬೀಜ ಬಿದ್ದಿರೋದು, ಎಲ್ಲ ಕಡೆ ಹುಟ್ಟಲ್ಲ ಇದು.
ಬಿಡು ಸಾಕು.
ಇಲ್ಲೇನೋ ಸದ್ಗುರು ಅಲ್ವಾ ತಂದು ಹಾಕಿದಾರಷ್ಟೇ.
ಕಡೆಯಲ್ಲಿ
ಎಲ್ಲ ಒಂದೊಂದು ಮರ ಎಲ್ಲ ಕಡೆ ಎಲ್ಲ ಹುಟ್ಟಲ್ಲ ಇವು.
ಚೆನ್ನಾಗಿರು.
ಸದ್ಗುರು
ಬಾ ಬಾರ.
ನಮ್ಮ ನಮ್ಮೂರಾಗ ಒಂದೇ ಒಂದು ಗಿಡ ಐತೆ.
ಎಲ್ಲಿ?
ಆರ್ತಿಗಂತೂ ಆ ಎಷ್ಟು ಸ್ಮೆಲ್ ಐತೆ ನೋಡಿ ಗಮ್. ಆರ್ತಿಗಿಡ್ಬೇಕು, ಮುಡ್ಕಣಕ್ಕಲ್ಲ.
ನೋಡ ಅರ್ತಿ ಅಗ್ರಲ್ಲ.
ದೇವ್ರಿಗೆ ಆರತಿ ಮಾಡ್ತೀವಲ್ಲ ಶ್ರೇಷ್ಠ.
ಎಲ್ ಬಡ್ಕಂತ ಬರ್ರಿ.
ಏ ಕೂಗ್ತಾವ್ರ ಬರ್ರಿ. ಕಲ್ಬುರ್ಗಿ ಯಾವ್ದಿದು? ರಾಯಚೂರು. ರಾಯಚೂರು ಬಸ್ ಸ್ಟಾಪ್ ಹೀಗಿದೆ. ಆ ರೀತಿ ಹಸಿಟ್ಟು ಕಲಿಸ್ತಾವ್ರೆ. ಅಲ್ಲಿ ಪೂರಿ ಮಾಡಿ ಇಕ್ಕವ್ರೆ. ಯಪ್ಪ, ನಮ್ ಕಡೆನೇ ಒಂಥರ ವಾತಾವರಣ, ಇಲ್ಲೇ ಒಂಥರ ವಾತಾವರಣ.
ರಾಯಚೂರಲ್ಲಿ ನಮ್ಮ ಕಡೆ ಸಿಕ್ತಂಗೆ ಗೋಬಿ, ಪಾನಿಪುರಿ ಆ ಥರ ಏನೂ ಸಿಗಲ್ಲ. ಸಂಜೆ ಒಂದು ಐದೂವರೆ ಆರು ಗಂಟೆ ಆಗ್ತಾ ಬ ಐದೂವರೆ ಐದು ಗಂಟೆ ಆಗ್ತಾ ಬರ್ತಿದೆ. ಈಗ ನೋಡ್ಬೋದು ಪೂರಿ ಕ ಹಿಟ್ಟು ಕಲಿಸ್ತಿಡ್ ಇಡ್ತಾ ಇದ್ದಾರೆ. ನಾವಿಲ್ಲಿ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ನಾವೆಲ್ಲ ಹೋಟೆಲ್ಗೆ ಹೋಗ್ಬಿಟ್ಟು ಪೂರಿ ಸಾಗುನೇ ಅಂತ ಸಿಗೋದು, ಅದೇ ತಿನ್ಕೊಂಡು ಇಲ್ಲಿ ಬಂದು ನಿಂತಿದ್ದೀವಿ. ಬಸ್ಸು ಎಷ್ಟು ಗಂಟೆಗೆ ಬರುತ್ತೆ ಅಂತ ನೋಡ್ಕೊಂಬರಕ್ಕೆ ಹೋಗಿದ್ದಾರೆ ಎಲ್ಲರೂ. ನಾನು ಇಲ್ಲಿ ಸುಮ್ಮನೆ ನಿಂತ್ಕೊಂಡಿದ್ದೆ, ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ.
ನಮ್ಮ ನಾದಿನಿ ಮಗ ಹೇಳ್ತಿದ್ದ, ಅತ್ತೆ ನೀವು ಏನು ಅಂದರೆ ನೋಡೋಕೆ ಇಂಟ್ರೆಸ್ಟ್ ಬರೋಂಗೆ ವಿಡಿಯೋನೇ ಮಾಡಲ್ಲ ಅಂತ ಯೂಟ್ಯೂಬರ್ ಅಂತ ಕೇಳ್ತಿದ್ನಲ್ಲ ಇವನೇ ಹರ್ಷ. ಏನು ಇಂಟ್ರೆಸ್ಟ್ ಬರೋಂಗೆ ವಿಡಿಯೋ ಮಾಡಲ್ಲ ಅತ್ತೆ ಅಂತ ಹೇಳ್ತಾಯಿದ್ದೆ. ಏನು ಜನಕ್ಕೆ ಹೆಂಗೆ ಅಂದರೆ ಕ್ಯೂರಿಯಾಸಿಟಿ ಇರ್ಬೇಕು, ಆ ರೀತಿ ಬ್ಲಾಗಲ್ಲಿ ತೋರಿಸ್ಬಿಟ್ಟು ಎಂಡ್ ಮಾಡ್ಬೇಕು. ನೀವೇನು ಎಂಡೇ ಮಾ ಬ್ಲಾಗಲ್ಲಿ ಆ ಥರ ಹೇಳೋದೇ ಇಲ್ಲ, ಅದಕ್ಕೆ ನೀವು ವ್ಯೂಸ್ ಬರ್ತಾಯಿಲ್ಲ ಅಂತ ಹೇಳ್ತಿದ್ದ. ಇವತ್ತಿನ ವಿಡಿಯೋ ಇದಾಗಿತ್ತು. ಏ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರಾಯರು ಮಠದಿಂದ ಇಲ್ಲಿಗೆ ಟಾಟಾ ಸುಮೋ ಮಾಡಿದರು, ಅದರಲ್ಲೇ ಬಂದು ಇಲ್ಲಿ ರಾಯಚೂರಲ್ಲಿ ಇಳಿದಿದ್ದು. ಇಲ್ಲಿಂದ ಬಸ್ ಹತ್ತಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಲಗೇಜೆಲ್ಲ ಇಲ್ಲಿ ಇಟ್ಬಿಟ್ಟು ಅದೇ ಹೇಳಿದ್ನಲ್ಲ, ಬಸ್ ನೋಡ್ಕೊಂಬರಕ್ಕೆ ಹೋಗಿದ್ದಾರೆ, ಎಷ್ಟು ಗಂಟೆಗಿದೆ ಅಂತ ಹೇಳ್ತಾಯಿದ್ರು. ಆರೂವರೆಗೇನೋ ಬಸ್ ಇದೆ ಇಲ್ಲಿಂದ, ಹಾಗಾಗಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇಲ್ಲಿ ನಿಂತಿದ್ವಿ. ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ. Thank you. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ.